ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದ ಬಹಳ ಮುಖ್ಯವಾದ ಕೆಲವು ಪದ್ಯಗಳು. ಈಗೇನು ಹೇಳಿದ್ರಲ್ಲ, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಅಂದ್ರೆ ಎಂಥ ಅದ್ಭುತವಾಗಿ ಚಿಂತನೆ ಮಾಡ್ತಾರೆ ನೋಡಿ ಅವರು. ಈಗೆಲ್ಲ ನೋಬೆಲ್ ಪ್ರೈಸ್ ಅಂತ ಕೊಡ್ತಾರೆ ಪ್ರತಿ ವರ್ಷ ವಿಜ್ಞಾನಿಗಳಿಗೆ. ಅದೇ ವಿಶ್ವದ ಬಹಳ ದೊಡ್ಡ ಬಹುಮಾನ ಅಂದ್ರೆ ಅದು ನೊಬೆಲ್ ಪ್ರೈಸ್. ಇನ್ನು ಈ ಈ ಯುಗವನ್ನ ಬೇರೆ ಬೇರೆ ಯುಗ, ವಿಜ್ಞಾನ ಯುಗ ಅಂತ ಕರೀತಾರೆ, ಮತ್ತೇನಂತ ಕರೀತಾರೆ, ಕೈಗಾರಿಕಾ ಯುಗ ಅಂತ ಕರೀತಾರೆ. ಇನ್ನು ಮುಂದಕ್ಕೂ ಆ ಅಂತರಂಗದಲ್ಲಿ ಆಲೋಚನೆ ಮಾಡಿದ್ರೆ ರೋಗದ ಯುಗ ಅಂತ ಕರಿಬೋದು ಇದನ್ನು. ರೋಗಗಳ ಯುಗ, ಆಮೇಲಿಂದ ವಾಹನಗಳ ಯುಗ, ಬೇಕಾದಷ್ಟು, ಅಥವಾ ಮಾಲಿನ್ಯದ ಯುಗ ಅಂತಲೂ ಕರಿಬೋದು, ಎಲ್ಲ ರೀತಿಯ ಮಾಲಿನ್ಯಗಳು. ಹಾಗೇನೆ ಈಗ ಪ್ರಶಸ್ತಿಗಳ ಯುಗ ಅಂತ ಕೂಡ ಕರಿಬೋದು. ಪ್ರಶಸ್ತಿ ಬಹಳ ಪ್ರಶಸ್ತಿಗಳಾಗ್ಬಿಟ್ಟಿದ್ದಾವೆ. ಎಷ್ಟ್ರ ಮಟ್ಟಿಗೆ ಅಂದ್ರೆ ಪ್ರಶಸ್ತಿಗಳಿಗೆ ಇವಾಗ ಬೆಲೆನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಆದ್ರೆ ಡಿ ವಿ ಗುಂಡಪ್ಪನವ್ರು ಕೇಳ್ತಾರೆ, ಮೊಟ್ಟ ಮೊದಲು ಅಕ್ಕಿಯೊಳಗೆ ಅನ್ನ ಮಾಡ್ಬೋದು ಅಂತ ಕಂಡಿಡಿದವ್ರು ಯಾರಪ್ಪ? ಎಲ್ಲದಕ್ಕಿಂತ ಶ್ರೇಷ್ಠವಾದ ಸಂಶೋಧನೆ ಅದು, ಬಹಳ ದೊಡ್ಡ ಸಂಶೋಧನೆ. ಅಕ್ಕಿಲಿ ಅಂದ್ರೆ ಭತ್ತದಿಂದ ಅಕ್ಕಿ ಮಾಡ್ಬೋದು, ಅಕ್ಕಿಯಿಂದ ಅನ್ನ ಮಾಡ್ಬೋದು, ಇನ್ನೂ ರುಚಿಕಟ್ಟಾಗಿ ಅವಲಕ್ಕಿ ಮಾಡ್ಬೋದು, ಮಂಡಕ್ಕಿ ಮಾಡ್ಬೋದು ಅಂತ ಕಂಡುಹಿಡಿದವ್ರು ಯಾರು ಗೊತ್ತಿಲ್ಲ. ಅಕ್ಕಿ ಒಳಗೆ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು. ಮೊದಲನೇ ಅಕ್ಷರ ಕನ್ನಡದ್ದೇ ಇರಲಿ, ಸಂಸ್ಕೃತದ್ದೇ ಇರಲಿ, ಪ್ರಾಚೀನ ಕಾಲದಲ್ಲಿ ಸಂಸ್ಕೃತನು ಸಂಸ್ಕೃತಕ್ಕೂ ಲಿಪಿ ಇರಲಿಲ್ಲ ಒಂದು ಕಾಲದಲ್ಲಿ. ವೇದಗಳು ಹುಟ್ಟಿದಾಗ, ಅಂದ್ರೆ ವೇದಗಳ ಬಗ್ಗೆ ಋಷಿಗಳು ವಿಚಾರ ಮಾಡ್ತಿದ್ದಾಗ, ಉಪನಿಷತ್ತುಗಳೆಲ್ಲ ಹುಟ್ಟುತ್ತಾ ಇರ್ಬೇಕಾದ್ರೆ ಅವಾಗ ಸಂಸ್ಕೃತಕ್ಕಿನ್ನೂ ಲಿಪಿನೇ ಕಂಡು ಹಿಡಿದಿರ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಹೇಳ್ಕೊಡ್ತಿದ್ರು ಅವಾಗ. ವೇದಗಳನ್ನು ಕಲಿಯೋದೇ ಬಹಳ ದೊಡ್ಡ ವಿದ್ಯೆ ಅವಾಗ. ವೇದ, ಆಗಮ, ಪುರಾಣಗಳನ್ನ ಬಾಯ್ಪಾಟ್ ಮಾಡೋದು. ಯಾಕೆಂದ್ರೆ ಲಿಪಿ ಇರಲಿಲ್ಲ. ಆಮೇಲೆ ಕ್ರಮೇಣ ಲಿಪಿ ಬಂತು, ಮುದ್ರಣ ಬಂತು, ಈಗ ಏನೇನೆಲ್ಲ ಮುಂದುವರೆದಿದೆ. ಅಂದ್ರೆ ಯಾರಪ್ಪ ಮೊದಲನೇ ಅಕ್ಷರ ಬರೆದವ್ರು ಯಾರು, ಹೆಂಗು ಬರಿಬಹುದು ಅಂತ ಯಾರು ಬರೆದ್ರು? ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು.
ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ. ಜಗತ್ತು ತನ್ನ ಆದಿಬಂಧುಗಳನ್ನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಮರೆತು ಬಿಟ್ಟಿದೆ. ಅವ್ರು ಯಾರು ಅಂತ ಗೊತ್ತಿಲ್ಲ. ಉಪನಿಷತ್ತುಗಳು ಎಂಥ ಅದ್ಭುತವಾಗಿದ್ದಾವೆ, ಆದ್ರೆ ಅದು ಹೇಳಿದ ಋಷಿ ಯಾರು ಅನ್ನೋದು ಗೊತ್ತಿಲ್ಲ, ಋಷಿಗಳ ಹೆಸರು ಗೊತ್ತಾಗಿಲ್ಲ, ನೆನಪಿಟ್ಕೊಂಡಿಲ್ಲ. ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ನೀನು ಏನೋ ನಾನು ಒಂದು ಸಣ್ಣದು ಕಂಡಿಡಿದ್ಬಿಟ್ಟು ಗೊತ್ತಾಯ್ತಲ್ಲ, ಅಥವಾ ಏನೋ ಯಾರೋ ಕಂಡಿಡ್ದಿದ್ ಸ್ವಲ್ಪ ಕಾಪಿ ಮಾಡಿ ನಿರ್ಮಾಣ ಮಾಡಿ ನಾನು ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತ ಹೇಳಿ ನೀನ್ ಬೀಗ್ತೀಯಲ್ಲಪ್ಪ ಮಂಕುತಿಮ್ಮ. ಅಂದ್ರೆ ತಮಗೆ ತಾವು ಹೇಳ್ಕೊಳ್ಳೋದದು, ತಮಗೆ ತಾವು ಹೇಳ್ಕೊಳ್ತಾ ಇಡೀ ಜಗತ್ತಿಗೆ, ಕನ್ನಡ ಭಾಷೆಗೆ, ದೇಶಕ್ಕೆ ಸಂದೇಶ ಕೊಡ್ತಾರೆ. ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಅಂದ್ರೆ ನಾನು ಮಾಡಿದೆ, ನಾನು ಮಾಡಿದೆ, ಪ್ರಶಸ್ತಿ ಬರ್ಬೇಕು ನನಗೆ, ಎಲ್ಲರೂ ನಾನು ಹೊಗಳಬೇಕು ಅಂತ ಆಸೆ ಪಡ್ತಾರೆ. ಎಲ್ಲ ಆಸೆ ಪಡೋದು ಸಹಜ, ಈಗಂತೂ ಜಾಸ್ತಿ ಆಗಿದೆ ಅದು. ಆದರೆ ಸಮಾಧಾನ ಹೇಳ್ತಾರೆ, ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ. ಮೊಳಕೆ ಬರ್ತಾ ಇದೆ ಅನ್ನೋದು, ಮೊಳಕೆ ಬರ್ದೇ ಹೋಗಿದ್ರೆ ನಮಗೆ ಅನ್ನ ಸಿಗ್ತಿರ್ಲಿಲ್ಲ, ಕಾಳು ಸಿಗ್ತಿರ್ಲಿಲ್ಲ, ಪೋಷಕಾಂಶಗಳು ಯಾವೂ ಸಿಗ್ತಿರ್ಲಿಲ್ಲ. ಅಂತಹ ನಮ್ಮ ಬದುಕಿಗೆ ಕಾರಣವಾದಂತಹ ಮೊಳಕೆ ಬರ್ತದಲ್ಲ ಭೂಮಿಯಿಂದ, ಅವತ್ತೇನು ತಮಟೆ ಗಿಮಟೆ ಏನ್ ನೀರು ಸುರಿತಾ ಇದೆ ಏನೋ ನೋಡಿ, ಬೋರ್ ಬಂದ್ ಮಾಡಕ್ಕೆ, ಅಥವಾ ಅದು ಇದು ಆನ್ ಮಾಡಕ್ಕೆ ಸ್ವಿಚ್, ಕುಡಿಯೋ ನೀರು ನಾನು ಮಾಡ್ದಂಗಿಲ್ಲ, ರಮೇಶ್ ಇಲ್ವಲ್ಲ. ಹ್ಮ್ ಮೊಳಕೆ ಏನು ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿ ಇಲ್ಲ. ಫಲ ಮಾಗುವುದಂದ್ರೆ ಹಣ್ಣಾಗುತ್ತಲ್ಲ, ಕಾಯಿ ಹಣ್ಣಾಗಿ ಮಾಗುವಾಗ ಅದಕ್ಕೇನು ತುತ್ತೂರಿ ಊದಂಗಿಲ್ಲ, ಹಣ್ಣಾಗ್ತಾ ಇದೆ ಅಂತೇಳಿ. ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರ ಒಂದು ಸದ್ದಿಲ್ಲ. ಅವರು ನಮ್ಮ ಬದುಕಿಗೆ ಕಾರಣ, ಭೂಮಿ ಹುಟ್ಲಿಕ್ಕೆ ಕಾರಣ, ಈ ಗ್ರಹಗಳೆಲ್ಲ ಹುಟ್ಲಿಕ್ಕೆ ಕಾರಣ ಸೂರ್ಯ. ಎಷ್ಟು ದಿವಸಗಳಿಂದ ಸುತ್ತಾ ಇದ್ದಾನೆ, ಹುರಿತಾ ಇದ್ದಾನೆ, ಹುರಿದು ಹುರಿದು ಮುಗಿದೋಗ್ತಾ ಇದ್ದಾನೆ ಸೂರ್ಯ. ಅಂಥದ್ರಲ್ಲಿ ನಮಗೆ ಬೆಳಕು ಕೊಡ್ತಾನೆ, ಅವನದೇನು ಗದ್ದಲನೇ ಇಲ್ಲ. ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ನಿನ್ನ ತುಟಿಗಳನ್ನ ಅಂದ್ರೆ ಮುಚ್ಕೊಳಪ್ಪ ಅಂದ್ರೆ ಪ್ರಾಸಬದ್ಧವಾಗಿ ಹೇಳುವಾಗ ಅಲ್ಲಿ ಮುಚ್ಚಿಕೋ ನಿನ್ನ ಬಾಯನ್ನು ಅಂತಂದ್ರೆ ಕಾವ್ಯ ಆಗಲ್ಲ ಅದು. ಅದಕ್ಕೆ ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ನಿನ್ ತುಟಿ ಬಂದ್ ಮಾಡ್ಕೋ, ಹೊಲ್ಕೋ, ನೀನ್ ಏನ್ ಮಾಡಿದ್ಯಪ್ಪ, ಏನ್ ಸಾಧನೆ ಮಾಡಿದ್ಯಾ ಅಂತ ಕೇಳ್ತಾರೆ. ಅದೇ ಅಲ್ಲಿ ಡಿ ವಿ ಜಿ ಅವ್ರು ತಮಗೆ ತಾವು ಕೇಳ್ಕೊಂತಾರೆ, ಬಿಟ್ಬಿಡೋದಲ್ಲ ನಾವು, ನಾವೆಲ್ಲರೂ ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ಆ ಪದ್ಯದ ಮೂಲಕ. ಅದು ಆ ಪದ್ಯದ ಆಶಯ. ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ, ನಗಿಸುವ, ನಗಿಸಿ ನಗುತ ಬಾಳುವ ವರ ವರವ ಮಿಗೆ ಬೇಡಿಕೊಳ್ಳೋ ಮಿಗೆ ವರವ ಬೇಡಿಕೊಳ್ಳೋ ಮಂಕುತಿಮ್ಮ. ಎಂಥ ಅದ್ಭುತವಾದಂಥ ನಗೆ ಬಗ್ಗೆ ಇಷ್ಟು ಅದ್ಭುತವಾಗಿ ಹೇಳೋದು ಬಹಳ ಕಷ್ಟ. ನಗು ಸಹಜದ ಧರ್ಮ, ಅಂದ್ರೆ ಎಲ್ಲಾ ಧರ್ಮಗಳಿಗಿಂತಲೂ ಶ್ರೇಷ್ಠವಾದ ಧರ್ಮ, ಸಹಜವಾಗಿ ಅರಳತಕ್ಕಂಥ ಧರ್ಮ, ಯಾರೂ ಕಲಿಸಿಕೊಡಬೇಕಾಗಿರದ ಧರ್ಮ. ಮಗು ಇದ್ದಾಗಿನಿಂದನೇ ಪ್ರಾರಂಭ ಆಗುತ್ತೆ. ಮಗು ಒಂದ್ ದಿವಸಕ್ಕೆ ನೂರಾರು ಸಲ ನಗುತ್ತಂತೆ. ಆದ್ರೆ ದೊಡ್ಡವರಾಗ್ತಾ ಆಗ್ತಾ ಆಗ್ತಾ, ಅದರಲ್ಲೂ ಶ್ರೀಮಂತಿಕೆ ಗಳಿಸ್ತಾ ಗಳಿಸ್ತಾ, ವಿದ್ಯೆ ಗಳಿಸ್ತಾ ಗಳಿಸ್ತಾ ನಗು ಮಾಯ ಆಗೋಗ್ಬಿಡುತ್ತೆ. ಎಷ್ಟೋ ಜನರಿಗೆ ಬಿ ಪಿ ಬಂದ್ಬಿಡುತ್ತೆ. ನಗು ಇಲ್ಲದಿದ್ರೆ ಬಿ ಪಿ ಬರೋದು, ನಗು ಇದ್ರೆ ಸಾಮಾನ್ಯವಾಗಿ ಬಿ ಪಿ ಬರಲ್ಲ. ಇನ್ನು ನಗಸೋರ್ಗೂ ಬಿ ಪಿ ಬಂದಿದೆ ಅಂದ್ರೆ ಅವ್ರಿಗೇನು ದುಶ್ಚಟ ಇದೆ ಅಂತ ಅರ್ಥ. ಅದಕ್ಕೆ ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ಅಂದ್ರೆ ಶ್ರೇಷ್ಠವಾದ ಧರ್ಮ. ಬೇರೆಯವ್ರಿಗೆ ನಗ್ಸೋದಿದೆಯಲ್ಲ ಅದು ಶ್ರೇಷ್ಠವಾದ ಧರ್ಮ. ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ಪರ ಅಂದ್ರೆ ಶ್ರೇಷ್ಠ ಅಂತ ತಗೋಬೇಕಿಲ್ಲಿ, ಉನ್ನತವಾದ. ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ಇನ್ನೊಬ್ಬರ ನಗುವಿನಲ್ಲಿ ನಾವು ಪಾಲುದಾರರಾಗಿ ಅವರ ಸಂತೋಷದಲ್ಲಿ ನಾವು ಪಾಲುದಾರರಾದ್ರೆ ಅದು ಅತಿಶಯದ ಧರ್ಮ. ನಗುವ, ನಗಿಸುವ, ನಗಿಸಿ ನಗುತ್ತ ಬಾಳುವ ವರನಿ ವರಮಿಗೆ ಬೇಡಿಕೊಳ್ಳೋ ಮಂಕು, ವರವ ನೀ ಬೇಡಿಕೊಳ್ಳೋ ಮಂಕುತಿಮ್ಮ. ವರ ಬೇಡ್ಕೊಳ್ಳಪ್ಪ, ನಗ್ತಾ ಇರ್ಲಿ, ಬೇರೆಯವ್ರನ್ನು ನಗಿಸ್ತಕ್ಕಂತಹ ವರವನ್ನ ಬೇಡ್ಕೋ ಅಂತ ತಿಳ್ಕೊಂಡು ಬಹಳ ಅದ್ಭುತವಾಗಿ ಹೇಳ್ತಾರೆ. ಇನ್ನೊಂದು ಬಹಳ ಪ್ರಸಿದ್ಧವಾದದ್ದು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಷ್ಟು ಅದ್ಭುತವಾದ ಹುಲ್ಲಾಗು ಬೆಟ್ಟದಡಿ ಅಂದ್ರೆ ಈ ಜಗತ್ತು ಅಥವಾ ಸಮಾಜ ಅನ್ನುವಂಥದ್ದು ಬಹಳ ದೊಡ್ಡದಿದೆಯಪ್ಪ. ನೀನು ನೀನು ಒಬ್ಬ ಏನು ಅಲ್ಲ ಈ ಜಗತ್ತಿನ ಮುಂದೆ. ನೀನು ಎಷ್ಟೇ ದೊಡ್ಡವನಾಗಿರು, ಪ್ರಧಾನಮಂತ್ರಿ ಆಗಿರು, ಶ್ರೀಮಂತನೇ ಆಗಿರು, ಎಂಥ ಪಿ ಎಚ್ ಡಿ, ಎಷ್ಟು ಪಿ ಎಚ್ ಡಿ ತಗೊಂಡಿರು, ಏನು ಮಾಡಿದ್ರು ನೀನು ಈ ಜಗತ್ತಿನ ಮುಂದೆ ಹುಲ್ಲಾಗು ಬೇಡ, ಅದಕ್ಕೆ ಎನಗಿಂತ ಕಿರಿಯರಿಲ್ಲ ಹೇಳಿದ್ರಲ್ಲ ವಚನ, ಅದು ಅದೇ ಅರ್ಥ ಹೇಳ್ತಿರೋದು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಮನೆಗೆ ಮಲ್ಲಿಗೆ ತರ ಇರು ಅಂದ್ರೆ ಎಲ್ಲರಿಗೂ ಪ್ರೀತಿ ಪಾತ್ರನಾಗಿರು. ಮನೇಲಿ ಸಾಮಾನ್ಯವಾಗಿ ಜವಾಬ್ದಾರಿ ಉಳ್ಳಂಥವ್ರು ಜಗಳ, ಕದನ, ಕೋಪ, ತಾಪ, ಬೈಗಳಗಳು ಇದರಲ್ಲೇ ಇರ್ತಾರೆ. ಮನೆಗೆ ಮಲ್ಲಿಗೆಯ ಹುಲ್ಲಾಗು ಅಂದ್ರೆ ಸಮಾಜದಲ್ಲಿ ಚಿಕ್ಕವನಾಗಿ ಬದುಕು, ಅಥವಾ ತೀರಾ ಸಣ್ಣ ಉಪಯೋಗ ಇದ್ರೂ ಸಂತೋಷ ಪಡು. ಹುಲ್ಲನ್ನ ಯಾರೋ ಯಾವುದೋ ಪ್ರಾಣಿ ಮೇಯ್ದು ಸಂತೋಷ ಪಡುತ್ತೆ, ಇಲ್ಲ ಅಂದ್ರೆ ಆ ಹುಲ್ಲು ನೋಡೋದೇನೆ ಬೆಟ್ಟದ ಕೆಳಗೆ ಇರ್ತಕ್ಕಂಥ ಹುಲ್ಲು ಯಾರು ನೋಡ್ದೇನೂ ಇರ್ಬೋದು, ಆದ್ರೆ ಅದು ಬೀಜ ಉದುರಿಸಿ ಮುಂದಿನ ಸಂತಾನೋತ್ಪತ್ತಿಗೆ ಕಾರಣ ಆಗಿ ತಾನು ಜೀವ ಬಿಡುತ್ತೆ. ಹಾಗೆ ನೀನ್ ಏನಾದ್ರೂ ಸಣ್ಣದು ಮಾಡು, ಸಾರ್ಥಕವಾದ ಕೆಲಸ ಮಾಡು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಷ್ಟ ಬಂದೇ ಬರ್ತವೆ, ಎಲ್ಲರಿಗೂ ಕಷ್ಟ ಬರ್ತದೆ. ಇಂಥವ್ರಿಗೆ ಬರುತ್ತೆ, ಇಂಥವ್ರಿಗೆ ಬರಲ್ಲ ಅಂತಲ್ಲ. ಅದು ಸನ್ಯಾಸಿಗಳಿಗೆ ಮೊದಲು ಜಾಸ್ತಿನೇ ಬರ್ತದೆ. ಮೊದಲು ಬಹಳ ಕಷ್ಟ ಬರ್ತದೆ. ಸಂಸಾರಕ್ಕೂ ಸನ್ಯಾಸಕ್ಕೂ ಏನು ವ್ಯತ್ಯಾಸ ಅಂದ್ರೆ, ಸಂಸಾರದಲ್ಲಿ ಮೊದಲು ಸುಖ, ಆಮೇಲೆ ಕಷ್ಟ. ಸನ್ಯಾಸದಲ್ಲಿ ಮೊದಲು ಕಷ್ಟ, ಆಮೇಲೆ ಸುಖ. ಸಾಧಕರಿಗೆ ಮೊದಲು ಬಹಳ ಕಷ್ಟ ಬರ್ತವೆ, ಆದ್ರೆ ಆ ಕಷ್ಟಗಳಿಗೆ ಹೆದರಬೇಡ. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿ. ಮಳೆನೇ ಸುರಿತಾ ಇದೆ, ಬರೀ ಒಂದು ಎರಡು ಅಲ್ಲ, ದಂಡು ದಂಡಾಗಿ ಬರ್ತಾ ಇದೆ, ಕಷ್ಟದ ಮಳೆನೇ ಸುರಿತಾ ಇದೆ. ಆದ್ರೂ ಎದೆ ಎದೆಗೊಂದು ಬೇಡ, ಹ್ಮ್ ಧೈರ್ಯವಾಗಿರು ಅಂತ ಹೇಳ್ತಾ ಮುಂದೆ ಹೇಳ್ತಾರೆ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ನಿನ್ ಕಷ್ಟ ಎಷ್ಟೇ ಇರಲಿ, ನೊಂದಂತಹವ್ರಿಗೆ, ದುಃಖಿಗಳಿಗೆ ಸ್ವಲ್ಪ ಸಿಹಿಯಾದ ಮಾತು, ಸಿಹಿಯಾದ ನಡೆನುಡಿ, ತಿರಸ್ಕಾರ ಮಾಡಬೇಡ ಅವ್ರನ್ನ. ನಿನ್ನ ಹತ್ರ ಏನಿದೆಯೋ ಅದನ್ನು ಹಂಚ್ಕೊ, ಏನಿದೆಯೋ ಅದು ಕೊಡು. ಬೆಲ್ಲ ಸಕ್ಕರೆ ರೀತಿಯ ಅವ್ರಿಗಿರು. ಕಡೆಗೆ ಎರಡು ಸಿಹಿ ಮಾತಾದ್ರೂ ಆಡು ಕಷ್ಟದಲ್ಲಿರ್ತಕ್ಕಂಥವ್ರಿಗೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಲ್ಲರ ಜೊತೆ ಇರು, ಎಲ್ಲರೊಳಗೆ ನಾನೊಬ್ಬ ಏನು ಅಲ್ಲ, ನಾನು ಎಲ್ಲರ ಮುಂದೆ ಏನು ಅಲ್ಲ, ಎಲ್ಲರ ಜೊತೆ ಕೂಡಿ ಬಾಳು ಅನ್ನುವಂತಹ ಸಂದೇಶವನ್ನ ಡಿ ವಿ ಗುಂಡಪ್ಪನವರು ಇಂತಹ ಒಂಬೈನೂರ ನಲವತ್ತು ಪದ್ಯಗಳಿರ್ಬೋದು ಹೆಚ್ಚು ಕಡಿಮೆ, ಇಷ್ಟು ಅನೇಕ ಪದ್ಯಗಳು, ಬಹಳ ಅದ್ಭುತವಾದ ಪದ್ಯಗಳು. ಓದಬೇಕು, ಸಾಧ್ಯ ಆದ್ರೆ ಕಂಠಪಾಠ ಮಾಡ್ಬೇಕು. ಕಂಠಪಾಠ ಮಾಡಕ್ಕೆ ಅಂತಾನೆ ನಾನು ಕಾವ್ಯ ಬಳಸಿದೆ ಅಂತ ಹೇಳ್ತಾರೆ ಅವ್ರು. ಗದ್ಯ ರೂಪದಲ್ಲಿ ಹೇಳೋದು ಸುಲಭ, ಆದ್ರೆ ಪದ್ಯ ಯಾಕೆ ಬೇಕು ಅಂದ್ರೆ ಬಾಯಲ್ಲಿ ಇರ್ಬೇಕು, ಯಾವಾಗ್ಲೂ ಹಾಡ್ತಿರ್ಬೇಕು, ಅದರಂತೆ ಅಳವಡಿಸ್ಕೊಳ್ಬೇಕು. ಅದಕ್ಕೆ ಈ ಕಾವ್ಯ ಇರ್ತಕ್ಕಂಥದ್ದು ಅನ್ನೋದು ಡಿ ವಿ ಗುಂಡಪ್ಪನವರ ಅಭಿಪ್ರಾಯ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು.